ಹಲೋ, ನಮಸ್ಕಾರ ವೀಕ್ಷಕರೇ ಹಾಗೂ ರೈತ ಬಾಂಧವರೇ ಮತ್ತು ಹೈನುಗಾರಿಕೆ ಮಾಡುವಂಥ ನನ್ನ ಬಂಧು ಮಿತ್ರರೇ. ಈ ದಿನ ನಾನು ತಿಳಿಸಿ ಕೊಡುವುದೇನೆಂದರೆ, ಆಕಳಲ್ಲಿ ಕಂಡುಬರುವಂತಹ ಮಲೆತೊಟ್ಟಿನಲ್ಲಿ ಚುಕ್ಕೆ ಚುಕ್ಕೆ ಮತ್ತು ಕಪ್ಪು ಕಪ್ಪು ಆಗಿರ್ತಕ್ಕಂಥ ಪ್ರಾಬ್ಲಮ್. ಇದು ಒಂದು ಸ್ಟಾರ್ಟಿಂಗು ಒಂದೆರಡು ಕರು ಹಾಕಿದಾಗ ಕಂಡುಬರುವಂಥ ಕಾಯಿಲೆ. ಇದೇನು ಮಾರಣಾಂತಿಕ ಕಾಯಿಲೆ ಅಲ್ಲ. ಇದು ರೈತರು ತಾವೇ ಡಾಕ್ಟ್ರು ಕರೆಸಿ ಭೇಟಿಯಾಗು ಮಾಡ್ಬೇಕನ್ನೋಲ್ಲ, ಡಾಕ್ಟ್ರು ಸಲಹೆಯಂತೆ ನಾವು ಬಳಸಿದ ಮೆಡಿಸಿನನ್ನು ನಾನು ತಿಳಿಸಿಕೊಡ್ತೇನೆ. ಈ ಮೆಡಿಸಿನ್ ಬಂದು ತುಜಾ ಕ್ರೀಮ್ ಅಂತ. ಈ ಕ್ರೀಮು ನೀವು 4 ಮಲ ತೊಟ್ಟಿ ಎಲ್ಲೇ ಆಗಿರುತ್ತಲ್ಲ, ಪೂರ್ತಿ ಕೆಚ್ಚಲಿಗೆ ಬೆಳಗ್ಗೆ ಸಾಯಂಕಾಲ ಹಚ್ಚಬೇಕು. ನೀವು ಹಾಲು ಕರೆದ ನಂತರ ಇದನ್ನ ಬಳಸಬೇಕು. ಇದು ಒಂದು ತಿಂಗಳು, ಒಂದೂವರೆ ತಿಂಗಳಲ್ಲಿ ಹೋಗುತ್ತೆ ಪಕ್ಕ. ನಾನು ಬಳಸಿದ್ದೇನೆ, ಇದು ರಿಸಲ್ಟು ಚೆನ್ನಾಗಿದೆ, ಬಳಸಿ ವೀಕ್ಷಕರೇ.